ನೀವೆಂದಾದರೂ ಗಮನಿಸಿದ್ದೀರಾ, ವಯಸ್ಸಾದಂತೆ ದೇಹವು ಹಿಂದಿನಂತೆ ಇರುವುದಿಲ್ಲವೆಂದು? ಬೆಳಗ್ಗೆ ಎದ್ದಾಗ ಒಂದು ಕಾಲದಲ್ಲಿದ್ದ ಉತ್ಸಾಹ ಈಗ ಇಲ್ಲವೆಂದು ಭಾಸವಾಗುತ್ತದೆ. ನಿದ್ದೆಯಿಂದ ಎದ್ದ ನಂತರ ದೇಹದಲ್ಲಿ ಆ ಚೈತನ್ಯ ಕಾಣಿಸದು. ಮೊಣಕಾಲುಗಳಲ್ಲಿ ಲಘುವಾದ ನೋವು, ಬೆನ್ನಿನಲ್ಲಿ ಒಂದು ರೀತಿಯ ಒತ್ತಡ ಮತ್ತು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿದರೂ ಸುಸ್ತಾಗುವುದು. ಈ ಅನುಭವ ಕೇವಲ ನಿಮ್ಮದಷ್ಟೇ ಅಲ್ಲ. ಇಂದು ಅನೇಕ ಜನರು, ವಿಶೇಷವಾಗಿ ಅರವತ್ತು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಿನವರು ಈ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಆದರೆ ಒಂದು ವಿಷಯ ಗೊತ್ತೇ? ವಯಸ್ಸು ಎಷ್ಟೇ ಆಗಿರಲಿ, ಸರಿಯಾದ ಆಹಾರವನ್ನು ಸೇವಿಸುವುದರಿಂದ ದೇಹವು ಮತ್ತೆ ತಾಜಾತನದಿಂದ ತುಂಬಿಕೊಳ್ಳಬಹುದು. ಕೆಲವೊಮ್ಮೆ ಇಪ್ಪತ್ತು ವರ್ಷ ಕಿರಿಯರಂತಿರುವ ಶಕ್ತಿಯು ಮರಳಿ ಬರಬಹುದು. ಇಂದು ನಾನು ನಿಮಗೆ ಒಂದು ಬಹುಮುಖ್ಯ ವಿಷಯವನ್ನು ಹೇಳಲಿದ್ದೇನೆ. ಈ ವಯಸ್ಸಿನಲ್ಲಿ ಔಷಧಗಳಿಗಿಂತ ಹೆಚ್ಚಾಗಿ ಪೌಷ್ಟಿಕ ಆಹಾರದ ಅಗತ್ಯವಿರುತ್ತದೆ. ಈ ಪೋಷಣೆಯ ಮೂಲಗಳು ನಮ್ಮೆಲ್ಲರ ಅಡುಗೆ ಮನೆಯಲ್ಲೇ ಇದೆ, ಆದರೆ ನಾವು ಬಹುಶಃ ಅದರ ಬಗ್ಗೆ ಗಮನ ಕೊಡುವುದಿಲ್ಲ. ಕೆಲವು ಗೃಹ ಆಹಾರಗಳು ವಯಸ್ಸಾದವರಿಗೆ ಒಂದು ರೀತಿಯ ಆಶೀರ್ವಾದವಾಗಿವೆ. ಈ ಆಹಾರಗಳು ದೇಹವನ್ನು ಬಲಪಡಿಸುವುದಲ್ಲದೆ ಮೂಳೆಗಳ ಶಕ್ತಿಯನ್ನು ಹೆಚ್ಚಿಸುತ್ತವೆ, ರಕ್ತನಾಳಗಳಿಗೆ ಜೀವ ತುಂಬುತ್ತವೆ, ಮಿದುಳನ್ನು ಸಕ್ರಿಯವಾಗಿರಿಸುತ್ತವೆ ಮತ್ತು ಹೃದಯವನ್ನು ಆರೋಗ್ಯಕರವಾಗಿಡುತ್ತವೆ. ಈ ವಿಡಿಯೋದಲ್ಲಿ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಪ್ರತಿಯೊಬ್ಬರ ದೈನಂದಿನ ಆಹಾರದಲ್ಲಿ ಇರಬೇಕಾದ ಎಂಟು ಆಹಾರಗಳ ಬಗ್ಗೆ ನಾನು ನಿಮಗೆ ತಿಳಿಸಲಿದ್ದೇನೆ. ಇವು ಯಾವುದೇ ವಿದೇಶಿ ಪೂರಕಗಳಲ್ಲ, ಬದಲಿಗೆ ನಮ್ಮ ದೇಶದಲ್ಲಿ ಚಿರಪರಿಚಿತವಾದ ಮತ್ತು ಸುಲಭವಾಗಿ ದೊರೆಯುವ ಆಹಾರಗಳು. ಇವೆಲ್ಲವೂ ಸುಲಭವಾಗಿ ಲಭ್ಯವಿವೆ, ವೆಚ್ಚವೂ ಕಡಿಮೆ ಮತ್ತು ಸಂಪೂರ್ಣ ಸುರಕ್ಷಿತವಾಗಿವೆ. ಮೊದಲ ಆಹಾರದಿಂದ ಶುರು ಮಾಡೋಣ. ಕಾಣಲು ಸಾಮಾನ್ಯವಾದರೂ ಕಾರ್ಯದಲ್ಲಿ ಅದ್ಭುತವಾದ ಈ ಆಹಾರವನ್ನು ವೈದ್ಯರು ಸೂಪರ್ ಫುಡ್ ಎಂದು ಕರೆಯುತ್ತಾರೆ. ನಾನು ಮಾತನಾಡುತ್ತಿರುವುದು ನೆನೆಸಿದ ಬಾದಾಮಿಯ ಬಗ್ಗೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾಲ್ಕು ಐದು ನೆನೆಸಿದ ಬಾದಾಮಿಗಳನ್ನು ತಿನ್ನುವ ಅಭ್ಯಾಸವು ವಯಸ್ಸಾದವರಿಗೆ ಒಂದು ರೀತಿಯ ಆಶೀರ್ವಾದದಂತಿದೆ. ಬಾದಾಮಿಯಲ್ಲಿ ವಿಟಮಿನ್ ಇ ಸಮೃದ್ಧವಾಗಿದ್ದು, ಇದು ಚರ್ಮವನ್ನು ತಾಜಾವಾಗಿರಿಸುತ್ತದೆ, ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಮುಖ್ಯವಾಗಿ ಮಿದುಳಿನ ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತದೆ. ಕೆಲವೊಮ್ಮೆ ಹೆಸರು ನೆನಪಿಗೆ ಬರುವುದಿಲ್ಲ, ಮಾತನಾಡುವಾಗ ಒಡನೆಯೇ ಒಂದು ಪದ ಗೊತ್ತಾಗದಿರುವುದು, ಇವೆಲ್ಲವೂ ಮಿದುಳಿಗೆ ಸರಿಯಾದ ಪೋಷಣೆ ಸಿಗದೇ ಇರುವ ಸಂಕೇತಗಳು. ದಿನವೂ ಬಾದಾಮಿ ತಿನ್ನುವುದರಿಂದ ಮಿದುಳಿನ ರಕ್ತ ಸಂಚಾರ ಸುಧಾರಿಸುತ್ತದೆ, ಸ್ಮರಣಶಕ್ತಿ ಹೆಚ್ಚಾಗುತ್ತದೆ ಮತ್ತು ಏಕಾಗ್ರತೆಯು ಉತ್ತಮಗೊಳ್ಳುತ್ತದೆ. ಆದರೆ ಒಂದು ವಿಷಯವನ್ನು ಯಾವಾಗಲೂ ನೆನಪಿನಲ್ಲಿಡಿ: ಬಾದಾಮಿಯನ್ನು ರಾತ್ರಿಯಿಡೀ ನೆನೆಸಿಟ್ಟು ಬೆಳಗ್ಗೆ ಸಿಪ್ಪೆ ತೆಗೆದು ತಿನ್ನಿ. ಇದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ ಮತ್ತು ದೇಹಕ್ಕೆ ಎಲ್ಲ ಪೋಷಕಾಂಶಗಳು ದೊರೆಯುತ್ತವೆ. ಎರಡನೇ ಆಹಾರದ ಬಗ್ಗೆ ಮಾತನಾಡೋಣ. ಇದು ಬಹುತೇಕ ಎಲ್ಲ ಮನೆಗಳಲ್ಲಿ ತಯಾರಾಗುತ್ತದೆ, ಆದರೆ ಅನೇಕರಿಗೆ ಇದರ ಮಹತ್ವ ಗೊತ್ತಿರುವುದಿಲ್ಲ. ನಾನು ಮಾತನಾಡುತ್ತಿರುವುದು ಬೇಳೆಕಾಳುಗಳ ಬಗ್ಗೆ, ವಿಶೇಷವಾಗಿ ಮಸೂರ್ ಮತ್ತು ಹೆಸರು.
ಹೆಸರುಬೇಳೆ. ವಯಸ್ಸಾದಂತೆ ದೇಹದಲ್ಲಿ ಅತ್ಯಂತ ಕೊರತೆಯಾಗುವುದು ಪ್ರೋಟೀನ್. ಸ್ನಾಯುಗಳು ದುರ್ಬಲವಾಗುತ್ತವೆ, ದೇಹದ ಶಕ್ತಿ ಕಡಿಮೆಯಾಗುತ್ತದೆ ಮತ್ತು ದೇಹದ ದುರಸ್ತಿ ಪ್ರಕ್ರಿಯೆಯು ನಿಧಾನಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ ಸುಲಭವಾಗಿ ಜೀರ್ಣವಾಗುವ ಬೇಳೆಕಾಳುಗಳಾದ ಮಸೂರ್ ಅಥವಾ ಹೆಸರುಬೇಳೆ ಪ್ರೋಟೀನ್ನ ಅತ್ಯುತ್ತಮ ಮೂಲವಾಗಿವೆ. ಈ ಬೇಳೆಕಾಳುಗಳಲ್ಲಿ ಅಗತ್ಯವಾದ ಅಮಿನೋ ಆಮ್ಲಗಳಿವೆ. ಇವು ದೇಹದಲ್ಲಿ ಹೊಸ ಸ್ನಾಯುಗಳನ್ನು ರಚಿಸಲು ಸಹಾಯ ಮಾಡುತ್ತವೆ. ಮತ್ತು ಒಳ್ಳೆಯ ವಿಷಯವೆಂದರೆ ಈ ಬೇಳೆಕಾಳುಗಳು ಹೊಟ್ಟೆಗೆ ಭಾರವಾಗದು. ಆದ್ದರಿಂದ ಗ್ಯಾಸ್, ಮಲಬದ್ಧತೆ, ಅಜೀರ್ಣತೆ ತಂತಹ ಸಾಮಾನ್ಯ ಸಮಸ್ಯೆಗಳು ಉಂಟಾಗದು. ಒಂದು ವೇಳೆ ಪ್ರತಿದಿನ ಮಧ್ಯಾಹ್ನ ಅಥವಾ ರಾತ್ರಿ ಒಂದು ಬಟ್ಟಲು ಬೇಳೆಕಾಳಿನ ಆಹಾರವನ್ನು ಸೇವಿಸಿದರೆ ದೇಹಕ್ಕೆ ಅಗತ್ಯವಿರುವ ಇಂಧನ ಸಿಗುತ್ತದೆ. ಈಗ ಮೂರನೇ ಪ್ರಮುಖ ಆಹಾರದ ಬಗ್ಗೆ ಮಾತನಾಡೋಣ. ಈ ಆಹಾರ ಕಾಣಲು ತುಂಬ ಸಾಮಾನ್ಯವಾಗಿದೆ. ಹೆಸರು ಕೇಳಿದಾಗ ಹೀಗೆ ತಿನ್ನುವ ವಸ್ತು ಎಂದು ಭಾವಿಸಬಹುದು. ಆದರೆ ಇದರ ಲಾಭಗಳು ದೇಹದ ಒಳಗೆ ಆಳವಾದ ಪರಿಣಾಮ ಬೀರುತ್ತವೆ, ವಿಶೇಷವಾಗಿ ಹೃದಯ ಮತ್ತು ಮೂಳೆಗಳ ಕೀಲುಗಳ ಮೇಲೆ. ಈ ಆಹಾರವೆಂದರೆ ಎಳ್ಳು. ಎಳ್ಳು ಸಣ್ಣ ಸಣ್ಣ ಕಾಳುಗಳಂತಿವೆ, ಆದರೆ ಪ್ರತಿ ಕಾಳಿನಲ್ಲೂ ಸಾಕಷ್ಟು ಕ್ಯಾಲ್ಸಿಯಂ ಇದೆ. ಅನೇಕರಿಗೆ ತಿಳಿಯದಿರಬಹುದು, ವಯಸ್ಸಾದಂತೆ ಮೂಳೆಗಳ ಸಾಂದ್ರತೆ ಅಂದರೆ ಬೋನ್ ಡೆನ್ಸಿಟಿ ಕ್ರಮೇಣವಾಗಿ ಕಡಿಮೆಯಾಗುತ್ತದೆ. ಇದರಿಂದಾಗಿ ಕೆಲವೊಮ್ಮೆ ಸಣ್ಣ ಗಾಯದಿಂದಲೂ ಮೂಳೆ ಮುರಿಯಬಹುದು. ಈ ಸಮಸ್ಯೆಗೆ ಒಂದು ಸರಳ ಆದರೆ ಪರಿಣಾಮಕಾರಿ ಪರಿಹಾರವೆಂದರೆ ಎಳ್ಳು. ವಿಶೇಷವಾಗಿ ಚಳಿಗಾಲದಲ್ಲಿ ಎಳ್ಳನ್ನು ಬೆಲ್ಲದೊಂದಿಗೆ ತಿಂದರೆ ಇದರ ಪೋಷಕಾಂಶಗಳು ಇನ್ನಷ್ಟು ಹೆಚ್ಚಾಗುತ್ತವೆ. ಪ್ರತಿದಿನ ಬೆಳಗ್ಗಿನ ಉಪವಾಸದ ಸಮಯದಲ್ಲಿ ಒಂದು ಚಮಚ ಎಳ್ಳನ್ನು ಜಗಿಯುವುದು ಅಥವಾ ಕೆಲವೊಮ್ಮೆ ಎಳ್ಳಿನಿಂದ ತಯಾರಿಸಿದ ಲಡ್ಡು ತಿನ್ನುವುದರಿಂದ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಫಾಸ್ಫರಸ್ನ ಕೊರತೆಯನ್ನು ಪೂರೈಸಬಹುದು. ಈ ಖನಿಜಗಳ ಕೊರತೆಯಿಂದ ಮೂಳೆಗಳು ದುರ್ಬಲವಾಗುತ್ತವೆ, ದೇಹವು ಸುಸ್ತಾಗುತ್ತದೆ ಮತ್ತು ಮನಸ್ಸಿನಲ್ಲಿ ಖಿನ್ನತೆ ಉಂಟಾಗಬಹುದು. ಇದರ ಜೊತೆಗೆ ಎಳ್ಳಿನಲ್ಲಿ ಒಳ್ಳೆಯ ಕೊಬ್ಬು ಅಂದರೆ ಆರೋಗ್ಯಕರ ಕೊಬ್ಬು ಇದೆ. ಇದು ಹೃದಯವನ್ನು ಆರೋಗ್ಯಕರವಾಗಿಡುತ್ತದೆ. ನಾವೆಲ್ಲರೂ ಬಯಸುವುದು ವಯಸ್ಸಾದರೂ ಮೂಳೆಗಳು ಗಟ್ಟಿಯಾಗಿರಲಿ, ನಡೆದಾಡುವಿಕೆ ಸುಲಭವಾಗಿರಲಿ ಮತ್ತು ಎಲ್ಲವನ್ನೂ ಸ್ವತಃ ಮಾಡಬಹುದಾಗಿರಲಿ. ಈ ಸ್ವಾವಲಂಬನೆಯನ್ನು ಕಾಪಾಡಿಕೊಳ್ಳಲು ಎಳ್ಳು ಒಂದು ಸರಳ ಆದರೆ ಪರಿಣಾಮಕಾರಿ ಅಭ್ಯಾಸವಾಗಬಹುದು. ಈಗ ಇನ್ನೊಂದು ವಿಷಯದ ಕಡೆ ಬರೋಣ. ವಯಸ್ಸಾದಂತೆ ಕೇವಲ ದೇಹವಷ್ಟೇ ದಣಿಯುವುದಿಲ್ಲ, ಕೆಲವೊಮ್ಮೆ ಮನಸ್ಸು ದಣಿಯುತ್ತಾ ಹಸಿವು ಕಡಿಮೆಯಾಗುತ್ತದೆ, ತಿನ್ನಲು ಇಷ್ಟವಿರದಿರುವುದು ಅಥವಾ ತಿಂದ ನಂತರ ಹೊಟ್ಟೆ ಭಾರವಾಗುವುದು, ಇವೆಲ್ಲವೂ ದೇಹದ ಒಳಗಿನ ಕಾರ್ಯವೈಖರಿಯೂ ಸ್ವಲ್ಪ ನಿಧಾನವಾಗಿರುವ ಸಂಕೇತಗಳು. ಇದಕ್ಕೆ ಒಂದು ಪ್ರಮುಖ ಕಾರಣವೆಂದರೆ ಚಯಾಪಚಯ ಅಂದರೆ ಮೆಟಬಾಲಿಸಂ ಕಡಿಮೆಯಾಗುವುದು. ಇಂತಹ ಸಂದರ್ಭದಲ್ಲಿ ದೇಹಕ್ಕೆ ಜೀವ ತುಂಬಬಲ್ಲ ಆಹಾರವೆಂದರೆ ಮೊಸರು, ವಿಶೇಷವಾಗಿ ಮನೆಯಲ್ಲಿ ತಯಾರಿಸಿದ ತಾಜಾ ಮೊಸರು. ಮೊಸರಿನಲ್ಲಿ ಪ್ರೋಬಯಾಟಿಕ್ಸ್ ಅಂದರೆ ಒಳ್ಳೆಯ ಬ್ಯಾಕ್ಟೀರಿಯಾಗಳಿವೆ. ಇವು ಜೀರ್ಣಶಕ್ತಿಯನ್ನು ಹೆಚ್ಚಿಸಲು ಬಹಳ ಸಹಾಯಕವಾಗಿವೆ. ಅರುವತ್ತು ವರ್ಷದ ನಂತರ ಮಲಬದ್ಧತೆ, ಗ್ಯಾಸ್, ಹೊಟ್ಟೆ ಉಬ್ಬಿಕೊಳ್ಳುವಿಕೆ ಇಂತಹ ಸಮಸ್ಯೆಗಳು ಸಾಮಾನ್ಯವಾಗಿವೆ. ಆದರೆ ಪ್ರತಿದಿನ ಮಧ್ಯಾಹ್ನದ ಊಟದೊಂದಿಗೆ ಒಂದು ಬಟ್ಟಲು ಮೊಸರು ತಿನ್ನುವುದರಿಂದ ಜೀರ್ಣಶಕ್ತಿಯು ಸುಧಾರಿಸುವುದಲ್ಲದೆ ದೇಹವು ಸೇವಿಸುವ ಪೋಷಕಾಂಶಗಳನ್ನು ಚೆನ್ನಾಗಿ ಹೀರಿಕೊಳ್ಳುತ್ತದೆ.
ಮೊಸರಿನಲ್ಲಿ ಸಾಕಷ್ಟು ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಬಿ ಟ್ವೆಲ್ವ್ ಇದೆ. ಇವೆರಡೂ ಮೂಳೆಗಳ ಮತ್ತು ಮೆದುಳಿನ ಆರೋಗ್ಯಕ್ಕೆ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತವೆ. ಆದರೆ ಒಂದು ವಿಷಯವನ್ನು ಯಾವಾಗಲೂ ನೆನಪಿನಲ್ಲಿಡಿ, ರಾತ್ರಿ ವೇಳೆ ಮೊಸರು ತಿನ್ನಬೇಡಿ, ಏಕೆಂದರೆ ಮೊಸರು ಶೀತಲ ಸ್ವಭಾವದ ಆಹಾರವಾಗಿದೆ. ರಾತ್ರಿಯಲ್ಲಿ ತಿನ್ನುವುದರಿಂದ ಕೆಲವು ವಯಸ್ಸಾದವರಲ್ಲಿ ಕಫ ಅಥವಾ ಮೊಣಕಾಲಿನ ನೋವು ಹೆಚ್ಚಾಗಬಹುದು. ಈಗ ಮುಂದಿನ ಆಹಾರದ ಕಡೆ ಬರೋಣ. ಇದು ತಿನ್ನಲು ಲಘುವಾಗಿರಬಹುದು, ಆದರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಆಹಾರವೆಂದರೆ ಒಣಗಿದ ಅಂಜೀರ. ಅಂಜೀರ ಈ ಒಂದೇ ಹಣ್ಣಾಗಿದ್ದು, ಇದನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ವಿಶೇಷವಾಗಿ ಒಂದು ಎರಡು ನೆನೆಸಿದ ಅಂಜೀರಗಳನ್ನು ತಿನ್ನುವುದರಿಂದ ದೇಹದ ದೌರ್ಬಲ್ಯ, ತಲೆ ಸುತ್ತುವಿಕೆ, ಕಡಿಮೆ ರಕ್ತದೊತ್ತಡ ಅಥವಾ ಹೆಚ್ಚು ಸುಸ್ತಾಗುವಂತಹ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾಗುತ್ತವೆ. ಅಂಜೀರದಲ್ಲಿ ಸಾಕಷ್ಟು ಫೈಬರ್ ಇದೆ. ಇದು ವಯಸ್ಸಾದವರಲ್ಲಿ ಸಾಮಾನ್ಯವಾದ ಸಮಸ್ಯೆಯಾದ ಮಲಬದ್ಧತೆಯನ್ನು ದೂರ ಮಾಡಲು ತುಂಬಾ ಒಳ್ಳೆಯ ಕೆಲಸ ಮಾಡುತ್ತದೆ. ಜೊತೆಗೆ ಇದರಲ್ಲಿ ಇರಬ್ಬಿಣವೂ ಇದ್ದು ದೇಹದಲ್ಲಿ ರಕ್ತದ ಕೊರತೆಯನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಅರುವತ್ತು ವರ್ಷದ ನಂತರ ರಕ್ತಹೀನತೆ ಅಥವಾ ಹಿಮೋಗ್ಲೋಬಿನ್ನ ಕೊರತೆ ತುಂಬ ಸಾಮಾನ್ಯವಾಗಿದೆ. ಕೆಲವೊಮ್ಮೆ ಸ್ವಲ್ಪ ನಡೆದರೂ ಸುಸ್ತಾಗುವುದು ಅಥವಾ ಮೆಟ್ಟಿಲ ಇಳಿಯುವಾಗ ಉಸಿರಾಟದ ತೊಂದರೆಯಾಗುವುದು ಇದಕ್ಕೆ ಸಂಕೇತಗಳು. ಈ ಸಂದರ್ಭದಲ್ಲಿ ಅಂಜೀರವು ಯಾವುದೇ ದುಷ್ಪರಿಣಾಮಗಳಿಲ್ಲದೆ ದೇಹಕ್ಕೆ ಜೀವ ತುಂಬುವ ಪ್ರಾಕೃತಿಕ ಪರಿಹಾರವಾಗಿದೆ. ಆದರೆ ಇದನ್ನು ತಿನ್ನುವ ಸರಿಯಾದ ವಿಧಾನವನ್ನು ನೆನಪಿನಲ್ಲಿಡಿ. ರಾತ್ರಿ ಇಡೀ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಿ. ಆದರೆ ಹೆಚ್ಚು ತಿನ್ನುವುದು ಸರಿಯಲ್ಲ. ಅತಿಯಾದ ಪ್ರಮಾಣದಲ್ಲಿ ತಿಂದರೆ ಕೆಲವೊಮ್ಮೆ ಹೊಟ್ಟೆ ಕೆಡುವಿಕೆ ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಆಗಬಹುದು. ಆದ್ದರಿಂದ ಸೀಮಿತ ಪ್ರಮಾಣದಲ್ಲಿ ತಿನ್ನುವುದು ಒಳ್ಳೆಯದು.
ಈಗ ಇನ್ನೊಂದು ಪ್ರಮುಖ ಆಹಾರದ ಕಡೆ ಗಮನಹರಿಸೋಣ. ಇದು ಕೇವಲ ಹೃದಯಕ್ಕೆ ಮಾತ್ರವಲ್ಲ, ಮೆದುಳು ಮತ್ತು ಮೂಳೆಗಳ ಕೀಲುಗಳಿಗೂ ತುಂಬಾ ಒಳ್ಳೆಯದು. ಈ ಆಹಾರವೆಂದರೆ ಒಣಖರ್ಜೂರ. ಇದನ್ನು ಅನೇಕರು ಬ್ರೈನ್ ಫುಡ್ ಎಂದೂ ಕರೆಯುತ್ತಾರೆ. ಏಕೆಂದರೆ ಇದರ ಆಕಾರವಷ್ಟೇ ಅಲ್ಲ, ಇದರ ಲಾಭಗಳು ಮೆದುಳಿನೊಂದಿಗೆ ಗಾಢವಾಗಿ ಸಂಬಂಧಿತವಾಗಿವೆ. ವಯಸ್ಸಾದಂತೆ ಮೆದುಳಿನ ಕಾರ್ಯಕ್ಷಮತೆ ಕೊಂಚ ಕಡಿಮೆಯಾಗುತ್ತದೆ, ಸ್ಮರಣಶಕ್ತಿ ದುರ್ಬಲವಾಗುತ್ತದೆ, ಮಾತನಾಡುವಾಗ ಗೊಂದಲಕ್ಕೀಡಾಗುವುದು ಮತ್ತು ಗಮನ ಕೇಂದ್ರೀಕರಿಸಲು ಕಷ್ಟವಾಗುತ್ತದೆ. ಈ ಸಮಸ್ಯೆಗಳ ಹಿಂದಿನ ಕಾರಣವೆಂದರೆ ಮೆದುಳಿನ ನರಗಳು ಮತ್ತು ಉಪನರಗಳ ದೌರ್ಬಲ್ಯ. ಒಣಖರ್ಜೂರದಲ್ಲಿ ಒಮೆಗಾ ತ್ರೀ ಕೊಬ್ಬಿನ ಆಮ್ಲಗಳಿವೆ. ಇವು ಈ ಸಮಸ್ಯೆಗಳನ್ನು ಎದುರಿಸಲು ಸಹಾಯ ಮಾಡುತ್ತವೆ. ಪ್ರತಿದಿನ ಬೆಳಗ್ಗೆ ಒಂದು ಎರಡು ಒಣಖರ್ಜೂರವನ್ನು ತಿನ್ನುವುದರಿಂದ ಸ್ಮರಣಶಕ್ತಿ ಸುಧಾರಿಸುತ್ತದೆ, ಮನಸ್ಸು ಉಲ್ಲಾಸವಾಗಿರುತ್ತದೆ ಮತ್ತು ಹೃದಯದ ಸ್ಪಂದನವು ಸಮತೋಲನದಲ್ಲಿರುತ್ತದೆ. ಇದರ ಜೊತೆಗೆ ಒಣಖರ್ಜೂರವು ರಕ್ತದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ನ ಲೆವೆಲ್ ಅನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ಹೃದಯದ ಕಾಯಿಲೆ, ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ನ ಅಪಾಯವು ಗಣನೀಯವಾಗಿ ಕಡಿಮೆಯಾಗುತ್ತದೆ.
ಇದು ವಯಸ್ಸಾದವರಿಗೆ ಒಂದು ದೊಡ್ಡ ಕಾಳಜಿಯಾಗಿದೆ. ಹೃದಯದ ಆರೋಗ್ಯ. ಒಣಖರ್ಜೂರದಲ್ಲಿ ಸಾಕಷ್ಟು ಆಂಟಿಆಕ್ಸಿಡೆಂಟ್ಗಳಿವೆ. ಇವು ದೇಹದ ಕೋಶಗಳನ್ನು ರಕ್ಷಿಸುತ್ತವೆ ಮತ್ತು ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತವೆ. ಅಂದರೆ ಇದು ಒಂದು ರೀತಿಯ ಬಾದಾಮಿಯಾಗಿದ್ದು ಕೇವಲ ಆರೋಗ್ಯವನ್ನು ರಕ್ಷಿಸುವುದಿಲ್ಲ, ವಯಸ್ಸನ್ನೂ ಕೆಲವು ಮಟ್ಟಿಗೆ ತಡೆಯುತ್ತದೆ. ಏಳು ಕಾಳುಗಳು, ಅಂದರೆ ಬೀನ್ಸ್. ಈಗ ಸ್ವಲ್ಪ ಊಹಿಸಿ. ಪ್ರತಿದಿನ ಬೆಳಗ್ಗೆಯನ್ನು ಒಂದು ಗ್ಲಾಸ್ ಬೆಚ್ಚಗಿನ ನೀರಿನಿಂದ ಆರಂಭಿಸಿ, ನಂತರ ನಾಲ್ಕು ನೆನೆಸಿದ ಬಾದಾಮಿ, ಒಂದು ಎರಡು ಅಂಜೀರ ಮತ್ತು ಒಂದು ಎರಡು ಒಣ ಖರ್ಜೂರವನ್ನು ತಿನ್ನಿ. ಇದರಿಂದ ನಿಮ್ಮ ದೇಹವು ತಾಜಾವಾಗಿರುತ್ತದೆ, ಮನಸ್ಸು ಖುಷಿಯಾಗಿರುತ್ತದೆ ಮತ್ತು ಹೊಟ್ಟೆಯು ಲಘುವಾಗಿರುತ್ತದೆ. ಈ ಸಣ್ಣ ಸಣ್ಣ ಬದಲಾವಣೆಗಳು ಕಾಲಾಂತರದಲ್ಲಿ ನಿಮ್ಮ ಜೀವನ ಶೈಲಿಯಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಬಹುದು. ನಮ್ಮ ಸಂಸ್ಕೃತಿಯಲ್ಲಿ ಒಂದು ಗಾದೆ ಇದೆ, ನೀವು ಏನು ತಿನ್ನುವಿರೋ ಅದರಂತೆ ಯೋಚಿಸುವಿರಿ. ಅಂದರೆ ನಾವು ತಿನ್ನುವ ಆಹಾರವೇ ನಮ್ಮ ದೇಹ ಮತ್ತು ಮನಸ್ಸನ್ನು ರೂಪಿಸುತ್ತದೆ. ಆದ್ದರಿಂದ ಈ ಆರೋಗ್ಯಕರ ಆಹಾರಗಳನ್ನು ನಿಮ್ಮ ದೈನಂದಿನ ಅಭ್ಯಾಸದಲ್ಲಿ ಸೇರಿಸಿಕೊಂಡರೆ ದೇಹವು ಹಿಂದಿನಿಂತಲೂ ಹಗುವಾಗಿರುವುದನ್ನು, ಮನಸ್ಸು ತಾಜಾವಾಗಿರುವುದನ್ನು ಮತ್ತು ಕೆಲಸ ಮಾಡುವ ಉತ್ಸಾಹವು ಹೆಚ್ಚಿರುವುದನ್ನು ನೀವೇ ಅನುಭವಿಸುವಿರಿ. ಈಗ ಸ್ವಲ್ಪ ಯೋಚಿಸಿ. ನಿಮ್ಮ ಹೃದಯವು ಒಡನೆಯೇ ತೀವ್ರವಾಗಿ ಬಡಿಯಲು ಆರಂಭಿಸಿದೆಯೇ? ಎದೆಯಲ್ಲಿ ಲಘುವಾದ ನೋವು ಅಥವಾ ಒತ್ತಡದಿಂದ ತೊಂದರೆಯಾಗಿದೆಯೇ? ಅಥವಾ ಸ್ವಲ್ಪ ನಡೆದರೂ ಉಸಿರಾಟದಲ್ಲಿ ತೊಂದರೆಯಾಗಿದೆಯೇ? ಇಂತಹ ಲಕ್ಷಣಗಳು ಹೃದಯಕ್ಕೆ ಈಗ ಸ್ವಲ್ಪ ಹೆಚ್ಚಿನ ಕಾಳಜಿ ಅಗತ್ಯವಿದೆ ಎಂದು ಸೂಚಿಸುತ್ತವೆ. ಇಂತಹ ಸಂದರ್ಭದಲ್ಲಿ ಒಂದು ರೀತಿಯ ಆಹಾರವು ಹೃದಯಕ್ಕೆ ಉತ್ತಮ ಬೆಂಬಲವನ್ನು ನೀಡಬಹುದು. ಅದು ಕಾಳುಗಳು, ಅಂದರೆ ಬೀನ್ಸ್. ಉದಾಹರಣೆಗೆ ರಾಜ್ಮಾ, ಲೋಬಿಯಾ, ಕಡಲೆ, ಹೆಸರುಬೇಳೆ ಅಥವಾ ಬಟಾಣಿ. ಈ ಆಹಾರಗಳಲ್ಲಿ ಸಾಕಷ್ಟು ಸಸ್ಯಾಧಾರಿತ ಪ್ರೋಟೀನ್ ಮತ್ತು ಫೈಬರ್ ಇವೆ. ವಯಸ್ಸಾದಂತೆ ದೇಹದ ಸ್ನಾಯುಗಳು ದುಂಬಲವಾಗುತ್ತವೆ. ಈ ಸಂದರ್ಭದಲ್ಲಿ ದೇಹವನ್ನು ಬಲವಾಗಿರಿಸಲು ಪ್ರೋಟೀನ್ ತುಂಬಾ ಅಗತ್ಯವಾಗಿದೆ. ಕಾಳುಗಳು ದೇಹದಲ್ಲಿ ಹೊಸ ಕೋಶಗಳನ್ನು ರಚಿಸಲು ಸಹಾಯ ಮಾಡುತ್ತವೆ. ಇದರಿಂದ ಸ್ನಾಯುಗಳು ಬಲಗೊಳ್ಳುತ್ತವೆ, ಸುಸ್ತು ಕಡಿಮೆಯಾಗುತ್ತದೆ. ಇದರ ಜೊತೆಗೆ ಇದರಲ್ಲಿರುವ ಫೈಬರ್ ರಕ್ತದಲ್ಲಿ ಕೊಲೆಸ್ಟ್ರಾಲ್ನ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ಹೃದಯದ ಕಾಯಿಲೆ, ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ನ ಅಪಾಯವೂ ಗಣನೀಯವಾಗಿ ಕಡಿಮೆಯಾಗುತ್ತದೆ. ಇದು ವಯಸ್ಸಾದವರಿಗೆ ಒಂದು ದೊಡ್ಡ ಕಾಳಜಿಯಾಗಿದೆ. ಹೃದಯದ ಆರೋಗ್ಯ. ಒಣಖರ್ಜೂರದಲ್ಲಿ ಸಾಕಷ್ಟು ಆಂಟಿಆಕ್ಸಿಡೆಂಟ್ಗಳಿವೆ. ಇವು ದೇಹದ ಕೋಶಗಳನ್ನು ರಕ್ಷಿಸುತ್ತವೆ ಮತ್ತು ವಯಸ್ಸಾದ ಪ್ರಕ್ರಿಯೆಯನ್ನು ನಿಧಾನಗೊಳಿಸುತ್ತವೆ. ಈಗ ಒಂದು ಆಹಾರದ ಬಗ್ಗೆ ಮಾತನಾಡೋಣ. ಇದನ್ನು ಅನೇಕರು ಪ್ರಾಮುಖ್ಯತೆ ನೀಡದಿರಬಹುದು. ಆದರೆ ಕಣ್ಣಿನ ದೃಷ್ಟಿ, ಮೂಳೆಗಳ ಶಕ್ತಿ ಮತ್ತು ಸ್ನಾಯುಗಳ ರಚನೆಗೆ ಇದು ಬಹಳ ಮುಖ್ಯವಾಗಿದೆ. ಈ ಸಣ್ಣ ಆದರೆ ಶಕ್ತಿಶಾಲಿ ಆಹಾರವೆಂದರೆ ಸೂರ್ಯಕಾಂತಿ ಬೀಜಗಳು. ಈ ಸಣ್ಣ ಬೀಜಗಳಲ್ಲಿ ಸಾಕಷ್ಟು ವಿಟಮಿನ್ ಇ, ಮ್ಯಾಗ್ನೀಷಿಯಂ ಮತ್ತು ಸೆಲೆನಿಯಂ ಇವೆ. ಈ ತತ್ವಗಳು ಚರ್ಮದ ಹೊಳಪನ್ನು ಹೆಚ್ಚಿಸುವುದಲ್ಲದೆ ವಯಸ್ಸಾದ ಚಿಹ್ನೆಗಳನ್ನು ನಿಧಾನಗೊಳಿಸುತ್ತವೆ. ಇದರ ಜೊತೆಗೆ ನರ ಮತ್ತು ಉಪನರಗಳ ದೌರ್ಬಲ್ಯ.
ಕೈಕಾಲುಗಳ ನಡುಗುವಿಕೆ ಮತ್ತು ನರಸಂಬಂಧಿ ದೌರ್ಬಲ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ವಯಸ್ಸಾದ ಸಂದರ್ಭದಲ್ಲಿ ಅನೇಕರು ಹೇಳುತ್ತಾರೆ, ಕೈಗಳು ನಡುಗುತ್ತವೆ, ಏನಾದರೂ ಹಿಡಿಯಲು ಭಯವಾಗುತ್ತದೆ ಎಂದು. ಇದಕ್ಕೆ ಕಾರಣ ದೇಹದ ನರವ್ಯವಸ್ಥೆಯ ದೌರ್ಬಲ್ಯ. ಇಂಥ ಸಂದರ್ಭದಲ್ಲಿ ಪ್ರತಿದಿನ ದಿನಕ್ಕೆ ಕೇವಲ ಒಂದು ಚಮಚ ಸೂರ್ಯಕಾಂತಿ ಬೀಜಗಳು ದೇಹಕ್ಕೆ ಬಹಳ ಮುಖ್ಯವಾದ ಪೋಷಣೆಯನ್ನು ನೀಡಬಹುದು. ನೀವು ಬಯಸಿದರೆ ಇದನ್ನು ಮೊಸರಿನೊಂದಿಗೆ ಬೆರೆಸಿ ತಿನ್ನಬಹುದು ಅಥವಾ ಓಟ್ಸ್ ಗಂಜಿ ಅಥವಾ ಸಲಾಡ್ನ ಮೇಲೆ ಹಾಕಿ ತಿನ್ನಬಹುದು. ಆದರೆ ದಿನನಿತ್ಯದ ಪ್ರಮಾಣವನ್ನು ನಿಯಂತ್ರಣದಲ್ಲಿಡುವುದು ಮುಖ್ಯ. ಒಂದು ದಿನಕ್ಕೆ ಒಂದು ಚಮಚಕ್ಕಿಂತ ಹೆಚ್ಚು ತಿನ್ನಬೇಡಿ, ಯಾಕೆಂದರೆ ಇದರಲ್ಲಿ ಒಳ್ಳೆಯ ಕೊಬ್ಬು ಇದ್ದರೂ ಅತಿಯಾಗಿ ತಿಂದರೆ ಕೆಲವರಿಗೆ ಅಸಿಡಿಟಿ ಉಂಟಾಗಬಹುದು. ಒಂಬತ್ತು. ಅರಿಶಿಣ ಹಾಲು. ಈಗ ಇಂದಿನ ಚರ್ಚೆಯ ಕೊನೆಯ ಆದರೆ ಬಹಳ ಮುಖ್ಯವಾದ ಆಹಾರದ ಕಡೆಗೆ ಬರೋಣ. ಅದು ಅರಿಶಿಣ ಹಾಲು. ಇದನ್ನು ಕೆಲವರು ಗೋಲ್ಡನ್ ಮಿಲ್ಕ್ ಎಂದು ಕರೆಯುತ್ತಾರೆ. ಅರವತ್ತು ವರ್ಷ ನಂತರ ಅನೇಕರು ಹೇಳುತ್ತಾರೆ, ಸಂಜೆಯ ವೇಳೆ ಮೊಣಕಾಲುಗಳಲ್ಲಿ ನೋವು ಆರಂಭವಾಗುತ್ತದೆ, ಚಳಿಯಾದಾಗ ಕೀಲುಗಳು ಗಟ್ಟಿಯಾಗುತ್ತವೆ ಅಥವಾ ರಾತ್ರಿಯಲ್ಲಿ ಸರಿಯಾಗಿ ನಿದ್ದೆ ಬರುವುದಿಲ್ಲ. ಇಂಥ ಸಂದರ್ಭದಲ್ಲಿ ಅರಿಶಿನ ಹಾಲು ಒಂದು ಗೃಹಸಾಧ್ಯ ಆದರೆ ಪರಿಣಾಮಕಾರಿ ಪರಿಹಾರವಾಗಿದೆ. ಅರಿಶಿನದಲ್ಲಿ ಕರ್ಕ್ಯುಮಿನ್ ಎಂಬ ಶಕ್ತಿಶಾಲಿ ತತ್ವವಿದ್ದು, ಇದು ಪ್ರಾಕೃತಿಕ ಉರಿಯ ವಿರುದ್ಧ, ಅಂದರೆ ಆಂಟಿ ಇನ್ಫ್ಲಮೇಟರಿ ಮತ್ತು ಆಂಟಿಆಕ್ಸಿಡೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಈ ತತ್ವವು ದೇಹದ ಉರಿಯನ್ನು ಕಡಿಮೆ ಮಾಡುತ್ತದೆ, ಮೂಳೆಗಳು ಮತ್ತು ಕೀಲುಗಳನ್ನು ಬಲಪಡಿಸುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿಯನ್ನು ಹೆಚ್ಚಿಸುತ್ತದೆ. ಇದನ್ನು ಹಾಲಿನೊಂದಿಗೆ ಬೆರೆಸಿ ಕುಡಿಯುವಾಗ ಇದರ ಪರಿಣಾಮ ಇನ್ನಷ್ಟು ವೇಗವಾಗುತ್ತದೆ, ಯಾಕೆಂದರೆ ಹಾಲು ಸ್ವತಃ ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ನ ಒಂದು ಉತ್ತಮ ಮೂಲವಾಗಿದೆ. ರಾತ್ರಿ ಮಲಗುವ ಮೂವತ್ತು ನಿಮಿಷದ ಮೊದಲು ಒಂದು ಗ್ಲಾಸ್ ಬೆಚ್ಚಗಿನ ಹಾಲಿನಲ್ಲಿ ಅರ್ಧ ಚಮಚ ಅರಿಶಿನವನ್ನು ಬೆರೆಸಿ ಕುಡಿದರೆ ಕೆಲವೇ ದಿನಗಳಲ್ಲಿ ನಿದ್ದೆ ಇನ್ನಷ್ಟು ಆರಾಮದಾಯಕವಾಗಿರುತ್ತದೆ. ಬೆಳಗ್ಗೆ ದೇಹವು ಹಗುವಾಗಿರುತ್ತದೆ ಮತ್ತು ಮೊಣಕಾಲು, ಬೆನ್ನಿನ ನೋವು ಕ್ರಮೇಣ ಕಡಿಮೆಯಾಗುತ್ತದೆ. ಬಯಸಿದರೆ ಒಂದು ಚಿಟಿಕೆ ಕಾಳು ಮೆಣಸನ್ನು ಸೇರಿಸಬಹುದು. ಇದರಿಂದ ಅರಿಶಿನದ ಗುಣಗಳು ದೇಹಕ್ಕೆ ಇನ್ನಷ್ಟು ಚೆನ್ನಾಗಿ ತಲುಪುತ್ತವೆ. ಈಗ ಒಂದು ಬಾರಿ ನಿಮ್ಮನ್ನೇ ಕೇಳಿಕೊಳ್ಳಿ, ಈ ಆಹಾರಗಳಲ್ಲಿ ಇಂದು ನೀವು ಎಷ್ಟು ತಿಂದಿದ್ದೀರಿ ಅಥವಾ ನಾಳೆ ಎಷ್ಟು ತಿನ್ನಲಿದ್ದೀರಿ? ಉತ್ತರವು ಒಂದು ಇಲ್ಲ ಅಥವಾ ತುಂಬಾ ಕಡಿಮೆ ಎಂದಾದರೆ ಇಂದಿನಿಂದಲೇ ನಿಮ್ಮ ದೇಹಕ್ಕಾಗಿ ಏನಾದರೂ ಮಾಡಲು ಸಮಯವಾಗಿದೆ. ವಯಸ್ಸು ವಾಸ್ತವವಾಗಿ ಕೇವಲ ಒಂದು ಸಂಖ್ಯೆಯೇ, ಆದರೆ ಆ ಸಂಖ್ಯೆಯ ಜೊತೆಗೆ ಬೇಕಾಗಿರುವುದು ಬುದ್ಧಿವಂತಿಕೆ, ಅನುಭವ ಮತ್ತು ಸ್ವಜಾಗೃತಿ. ಇಂದಿನಿಂದಲೇ ಈ ಎಂಟು ಉಪಯುಕ್ತ ಆಹಾರಗಳನ್ನು, ಅಂದರೆ ನೆನೆಸಿದ ಬಾದಾಮಿ, ಮೊಸರು, ಒಣಗಿದ ಅಂಜೀರ, ಒಣ ಖರ್ಜೂರ, ಕಾಳುಗಳು, ಸೂರ್ಯಕಾಂತಿ ಬೀಜಗಳು, ಅರಿಶಿನ ಹಾಲು ಮತ್ತು ಋತುಬದ್ಧ ಹಣ್ಣುಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಂಡರೆ ದೇಹವು ಬಲಗೊಳ್ಳುವುದಲ್ಲದೆ ಮನಸ್ಸು ಉತ್ಸಾಹದಿಂದ ತುಂಬಿರುತ್ತದೆ ಮತ್ತು ಜೀವನದಲ್ಲಿ ಹೊಸ ಉತ್ಸಾಹವು ಮರಳಿ ಬರುತ್ತದೆ. ನೆನಪಿಡಿ, ಒಳ್ಳೆಯ ಜೀವನದ ಕೀಲಿಯು ಕೇವಲ ಔಷಧಗಳಲ್ಲಿ ಅಥವಾ ವ್ಯಾಯಾಮದಲ್ಲಿ ಮಾತ್ರವಲ್ಲ, ಅದು ನಮ್ಮ ಸ್ವಂತ ಅಡುಗೆ ಮನೆಯಲ್ಲಿ ಅಡಗಿದೆ. ಆ ಅಡುಗೆ ಮನೆಯೇ ವರ್ಷಗಳಿಂದ ನಮ್ಮ ಕುಟುಂಬಕ್ಕೆ ಪೋಷಣೆಯನ್ನು ನೀಡುತ್ತಿದೆ. ವೀಕ್ಷಕರಿಗೆ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.